ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು ನನ್ನ ಫಸ್ಟ್ ಮಿನಿ ವ್ಲಾಗ್ ಆಗಿರುತ್ತೆ. ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ತುಂಬ ದಿವಸದಿಂದ ಮಂತ್ರಾಲಯಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ಆಗಿರಲಿಲ್ಲ. ಈ ವಿಡಿಯೋದಲ್ಲಿ ನಾನು ಬೆಂಗಳೂರಿಂದ ಮಂತ್ರಾಲಯಕ್ಕೆ ಹೇಗೆ ಹೋಗೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ನಮ್ಮ train ಇದ್ದಿದ್ದು ಯಶವಂತಪುರದಿಂದ, ನಮ್ಮ ಏರಿಯಾದಿಂದನೇ 1 ಅವರ್ ಆಗುತ್ತೆ. ಅದಕ್ಕೆ ನಾವು ಮೆಟ್ರೋದಲ್ಲೇ ಬಂದ್ವಿ. ನಾವು ಹೋಗಿದ್ದು train ನಾಂದೇಡ್ ಎಕ್ಸ್ಪ್ರೆಸ್, ಅದು 11:15ಗಿತ್ತು. ಬಟ್ ಬಂದಿದ್ದು ಹಾಫ್ ಆನ್ ಅವರ್ ಲೇಟ್ ಆಯಿತು. ನಾವು ಸ್ವಲ್ಪ ಬೇಗನೆ ಹೋದ್ವಿ. ರೈಲ್ವೆ ಸ್ಟೇಷನಿಂದ ನೈಟು train 12:40ಗೆ ಬಿಡ್ತು. ಮಾರ್ನಿಂಗ್ 8:30ಗೆ ಮಂತ್ರಾಲಯದಲ್ಲಿ ಇದ್ವಿ. ಅಲ್ಲಿಂದ ಟೆಂಪಲ್ಗೆ 15 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ಆಟೋದಲ್ಲೇ ಹೋದ್ವಿ. ಒಬ್ಬರಿಗೆ 50 ರುಪೀಸ್ ಅಂತ ಹೇಳಿ ಇಸ್ಕೊತಾರೆ. ಅಲ್ಲಿಂದ ನಾವು ರೂಮ್ ಬುಕ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಟಿಫಿನ್ ತಿನ್ಕೊಂಡು, ಅಮ್ಮದು ಹರಕೆ ಇತ್ತು, ಅದನ್ನು ಮುಗಿಸ್ಕೊಂಡು ಅಲ್ಲೇ ಇದ್ದ ತುಂಗಭದ್ರಾ ನದಿ ನೋಡಿಕೊಂಡು ಮತ್ತೆ ನಾವು ರೂಮಿಗೆ ಬಂದು ಸ್ನಾನ ಮಾಡಿ ರಾಯರ ದರ್ಶನಕ್ಕೆ ಅಂತ ಹೋದ್ವಿ. ಆದರೆ ಇವತ್ತು ಏಕಾದಶಿ ಇರೋದ್ರಿಂದ ರಾಯರ ಅಲಂಕಾರ ಅಥವಾ ಅಕ್ಷತೆ ಕಾಳು ಪ್ರಸಾದ ಏನೂ ಸಿಗಲಿಲ್ಲ. ಮಂತ್ರಾಲಯದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ.